ಸ್ನೇಹಿತರೆ, ನೀವು ಮಹೇಂದ್ರನ್ ನೋಡ್ಬೋದು. ನೀವು ಮಹೇಂದ್ರನ ಸಹ ಇವರು ಲಾರಿ ಹತ್ತೋದ್ರಲ್ಲಿ ಏನಾದ್ರು ನಮ್ಮ ಆನೆಗಳು ತೊಂದರೆ ಮಾಡಿದ್ರೆ ಲಾರಿ ಹತ್ಸೋಕ್ಕೆ ಒಂದು ಆನೆ ಇರಬೇಕು, ಸೀನಿಯರ್ ಆನೆ ಅಂತ ನಮ್ಮ ಮಹೇಂದ್ರನ ಕರ್ಕೊಂಬಂದಿದ್ದಾರೆ. ಸೊ ನೀವು ನೋಡ್ಬೋದು, ಮಹೇಂದ್ರನ ಮಾವುತರು ಮತ್ತು ಮಹೇಂದ್ರ ಇದ್ದಾರೆ. ಸ್ನೇಹಿತರೆ, ನಮ್ಮ ಆನೆಗಳು ಬಂದಂತಹ ಲಾರಿಗಳಿವು ಎಲ್ಲ ಸಹ ವಿಧಾನಸೌಧದಲ್ಲೇ ಇದೆ. ಕರ್ನಾಟಕದಿಂದ ಆಂಧ್ರ ಪ್ರದೇಶಕ್ಕೆ ಕುಮ್ಕಿ ಆನೆಗಳ ಹಸ್ತಾಂತರ. ಸ್ನೇಹಿತರೆ, ನೋಡ್ಬೋದು ನೀವು, ಆನೆಗಳನ್ನೆಲ್ಲ ಕಟ್ಟಿದ್ದಾರೆ ವಿಧಾನಸೌಧದ ಒಳಗೆ. ಕಬ್ಬನ್ನ ಎಲ್ಲ ತಗೊಂಡೋಗ್ತಾ ಇದ್ದಾರೆ, ನೀವು ನೋಡ್ಬೋದು. ಸ್ನೇಹಿತರೆ, ನಮ್ಮ ಕರ್ನಾಟಕದಿಂದ ಆಂಧ್ರ ಪ್ರದೇಶ್ಗೆ ಒಂದು 21 ಆನೆಗಳನ್ನ ಕಳಿಸ್ಬೇಕು ಅಂತ ನಮ್ಮ ಕರ್ನಾಟಕ ಮತ್ತು ಆಂಧ್ರ ಗೌರ್ಮೆಂಟ್ನ MOU ಒಪ್ಪಿಗೆ ಆಗಿತ್ತು. ಸೊ ಅದರಂತೆ ಇವತ್ತು ಕಳಿಸ್ಕೊಡೋಕ್ಕೆ ಉದ್ಘಾಟನೆ ಸಮಾರಂಭಕ್ಕೆ ನಮ್ಮ ಆಂಧ್ರ DCM ಆದ ಪವನ್ ಕಲ್ಯಾಣ್ ಸರ್ ಅವರು ಕೂಡ ಬರ್ತಾರೆ ಅಂತ ಹೇಳಿದರು. ಸೊ ನಿಮ್ಗೆ ಗೊತ್ತು ಸ್ನೇಹಿತರೆ, ಈಗ ಆಲ್ರೆಡಿ ಕಳಿಸ್ತಾ ಇದ್ದಾರೆ ನಮ್ಮ 6 ಆನೆಗಳನ್ನ ಕರ್ನಾಟಕದಿಂದ ಆಂಧ್ರ ಪ್ರದೇಶಕ್ಕೆ. ನಮ್ಮ ಕರ್ನಾಟಕ ಮಾಸ್ತಿ ಸೇರಿದಂತೆ ಅಕ್ರಬಲ್ಲಿಂದ 2 ಆನೆ, ಜೂನಿಯರ್ ಅಭಿಮನ್ಯು, ಕೃಷ್ಣ, ಇದೇ ರೀತಿ ಇನ್ನು ಒಟ್ಟು 6 ಆನೆಗಳನ್ನ ಕಳ್ಸೋಕ್ಕೆ ತಯಾರಿ ಮಾಡ್ಕೊಂಡಿದ್ದಾರೆ ಅಂತೆ ಸ್ನೇಹಿತರೆ. ಸ್ನೇಹಿತರೆ, ನೀವು ಮಹೇಂದ್ರನ್ ನೋಡ್ಬೋದು. ನೀವು ಮಹೇಂದ್ರನ ಸಹ ಇವರು ಲಾರಿ ಹತ್ತೋದ್ರಲ್ಲಿ ಏನಾದ್ರು ನಮ್ಮ ಆನೆಗಳು ತೊಂದರೆ ಮಾಡಿದ್ರೆ ಲಾರಿ ಹತ್ಸೋಕ್ಕೆ ಒಂದು ಆನೆ ಇರಬೇಕು, ಸೀನಿಯರ್ ಆನೆ ಅಂತ ನಮ್ಮ ಮಹೇಂದ್ರನ ಕರ್ಕೊಂಬಂದಿದ್ದಾರೆ. ಸೊ ನೀವು ನೋಡ್ಬೋದು, ಮಹೇಂದ್ರನ ಮಾವುತರು ಮತ್ತು ಮಹೇಂದ್ರ ಇದ್ದಾರೆ. ಸ್ನೇಹಿತರೆ, ಏನಾಗ್ಬಿಟ್ಟಿತ್ತು ಅಂದರೆ ನಾನು ಅರಮನೆ ಮೈದಾನಕ್ಕೆ ಬರ್ತವೆ ಅಂತ ಅರಮನೆ ಮೈದಾನಕ್ಕೆ ಹೋಗಿದ್ದೆ. ಸೊ ಅಲ್ಲಿ ಯಾವುದೂ ಬರ್ತವೆ ಅಂತ ಕುರುಹು ಇರಲಿಲ್ಲ. ಹಂಗಾಗಿ ನಾನು ಸುಮ್ಮನೆ ಒಂದು ವಿಧಾನಸೌಧಗೆ ಒಂದು ವಿಸಿಟ್ ಹಾಕೋಗೋಣ ಅಂತ ಬಂದೆ, ಅಲ್ಲೇನಾರು ಬಂದ್ಬಿಟ್ಟಿದಾವ ಅಂತ. ಸೊ ಇಲ್ಲಿಗೆ ಬಂದಿದೆ ಸ್ನೇಹಿತರೆ, ಆನೆಗಳೆಲ್ಲ ಇಲ್ಲೇ ಇದ್ದಾವೆ, ನೀವು ನೋಡ್ಬೋದು ಸ್ನೇಹಿತರೆ. ನೀವು ಈ ಆನೆ ಕೂಡ ಹೋಗುವಂಥದ್ದು ನಮ್ಮ ಆಂಧ್ರ ಪ್ರದೇಶಕ್ಕೆ, ಈ ಆನೆ ಸಹ ಹೋಗುವಂಥದ್ದು. ಈ ಆನೆ ಹೆಸರು ಗೊತ್ತಿಲ್ಲ ಅಣ್ಣ, ಏನು ಹೆಸರು? ದೇವ. ಸೊ ಸ್ನೇಹಿತರೆ, ಈ ಆನೆ ಹೆಸರು ದೇವ ಅಂತೆ. ದೇವ ಸಹ ಹೋಗ್ತಾ ಇದ್ದಾನೆ. ನೋಡ್ಬೋದು ನೀವು, ಒಂದು ಕೊಂಬು ಕಟ್ ಮಾಡಿದ್ದಾರೆ ರೈಟ್ ಸೈಡ್ದು. ಬೇಜಾರಾಗ್ತಿದ್ಯಾ ನಿಮಗೆ? ಬೇಜಾರು ಏನು ಮಾಡೋಕ್ಕಾಗಲ್ಲ ಪಾಪ, ಆನೆ ಜೊತೆ ಕೆಲಸ ಮಾಡೋರಿಗೆ ಬೇಜಾರು. ನೋಡ್ಕೊಬಿಡಿ ಸ್ನೇಹಿತರೆ, ದೇವ ಇವನು. ಇನ್ನು ಅಲ್ಲೆಲ್ಲ ಕೆಲವು ಹೋಗುವಂಥ ಆನೆಗಳಿದ್ದಾವೆ, ನಮ್ಮ ಕರ್ನಾಟಕದ ಆನೆಗಳು. ಮೋಸ್ಟ್ಲಿ ಇವನ್ನೆಲ್ಲ ನಾನು ಇದೇ ಕೊನೆ ಬಾರಿ ನಾನು ನೋಡ್ತಾ ಇರೋದು ನಮ್ಮ ಆನೆಗಳು ಅಂತ. ಸೊ ಅಲ್ಲಿ ನಮ್ಮ ಮಹೇಂದ್ರ ನಿಂತಿದ್ದಾನೆ. ಸದ್ಯಕ್ಕೆ ಅವನೊಬ್ಬನೇ ಸೀನಿಯರ್ ಬಂದಿರೋದು ಅನ್ಸುತ್ತೆ, ಬೇರೆ ಯಾವುದೂ ನಮ್ಮ ಸೀನಿಯರ್ ಆನೆಗಳು ಬಂದಿಲ್ಲ.
ಕಾರ್ಯಾಚರಣೆಗೆ ಹೋಗುವಂಥ ಆನೆಗಳು. ಮಹೇಂದ್ರ ಒಬ್ಬ ಬಂದಿಯೇನೆ ಸಾಕು ಅನ್ಸತ್ತೆ ಅವನು ಲಾರಿ ಎತ್ಸೋಕ್ಕೆ. ಯಾವಾರ ಆನೆ ಪ್ರಾಬ್ಲಮ್ ಮಾಡಿದ್ರೆ, ಸಾಮಾನ್ಯ ಮಾಡಲ್ಲ ಆ್ಯಕ್ಚುಲಿ, ಇವೆಲ್ಲ ಟ್ರೈನ್ ಆಗಿರ್ತವೆ, ಸೆಮಿ ಟ್ರೈನ್ಡ್ kumki elephants ಅಂತಾರೆ ಇವಕ್ಕೆಲ್ಲ. ಏನಾರು ಹಂಗೂ ಏನಾರು ಪ್ರಾಬ್ಲಮ್ ಮಾಡಿದ್ರೆ ಲಾರಿ ಗಿರಿ ಎತ್ತಕ್ಕೆ ಅಂತ ನಮ್ಮ ಮಹೇಂದ್ರ ಬಂದಿದ್ದಾನೆ, ನೀವು ನೋಡ್ಬೋದು. ವಿಡಿಯೋ ಸ್ವಲ್ಪ ದೂರದಿಂದ ಝೂಮ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನೀವು ವಿಡಿಯೋ ಕ್ಲಾರಿಟಿ ಫುಲ್ ಇಟ್ಕೊಂಡು ನೋಡಿದ್ರೆ ಮಾತ್ರ ಸ್ವಲ್ಪ ಚೆನ್ನಾಗಿ ಕಾಣುತ್ತೆ, ಇಲ್ಲಾಂದರೆ ಚೆನ್ನಾಗಿ ಕಾಣಲ್ಲ. ವಿಡಿಯೋ ಕ್ಲಾರಿಟಿ 1080 ಇಟ್ಕೊಳ್ಳಿ ಸೆಟ್ಟಿಂಗ್ಸಿಗೆ ಹೋಗಿ ಅಡ್ವಾನ್ಸಲ್ಲಿ. ಸೊ ಸ್ನೇಹಿತರೆ, ಫಂಕ್ಷನ್ ನಡೆಯೋದು ತುಂಬ ಲೇಟ್ ಆಗ್ಬೋದು, ಸುಮಾರು 10 ಗಂಟೆ 11 ಗಂಟೆ ಮೇಲೆ ಆಗ್ಬೋದು. ಈಗಾಗಲೇ ಟೈಮ್ ಆಗಿದೆ ಸ್ನೇಹಿತರೆ ಆಲ್ಮೋಸ್ಟು. ಬಟ್ ನಾನು ಫಂಕ್ಷನಲ್ಲಿ ಇರೋಕ್ಕಾಗಲ್ಲ. ಈಗೇನು ಮಾಡಿಸ್ತಾರೆ ಅಂದರೆ, ಆನೆಗಳಿಗೆ ಆದರೆ ಸ್ನಾನಗಳು ಮಾಡಿಸಿ ನಮ್ಮ ವಿಧಾನಸೌಧ ಎಂಟ್ರೆನ್ಸಿಗೆ ತಗೊಂಡೋಗ್ತಾರೆ. ಅಲ್ಲೆಲ್ಲ ಸ್ಟೇಜೆಲ್ಲ ಅರೇಂಜ್ ಮಾಡಿದ್ದಾರೆ ಅಲ್ಲಿ ಫಂಕ್ಷನ್ ಮಾಡೋಕ್ಕೆ. ಸೊ ಅಲ್ಲಿಗೆ ತಗೊಂಡೋದ್ಮೇಲೆ ಅಲ್ಲಿ ಪೂಜೆ ಗೀಜೆ ಮಾಡಿ ಅಲ್ಲಿ ಒಂದು ಫಂಕ್ಷನ್ ಥರ ಮಾಡಿ ಆನೆಗಳನ್ನ ಕಳಿಸ್ಕೊಡ್ತಾರೆ. ಬಟ್ ನಾನು ಅಲ್ಲಿ ಗಂಟೆ ಇರೋಕ್ಕಾಗಲ್ಲ ಸ್ನೇಹಿತರೆ. ಸದ್ಯಕ್ಕೆ ಬಂದು ನಮ್ಮ ಆನೆಗಳನ್ನ ಕೊನೆ ಸಲ ನೋಡ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮ ಕರ್ನಾಟಕದಿಂದ ಆಂಧ್ರಗೆ ಕಳಿಸುತ್ತಿರುವಂಥ ಆನೆಗಳನ್ನ ನೋಡ್ಕೊಂಡು ಹೋಗ್ತಾ ಇದ್ದೀನಿ ಕೊನೆ ಬಾರಿ. ಸೊ ಖುಷಿ ಆಯಿತು ಸ್ನೇಹಿತರೆ, ಅಟ್ಲೀಸ್ಟ್ ನೋಡಿದ್ನಲ್ಲ, ಹೇಗೋ ನೋಡ್ತೀನೋ ಇಲ್ಲೋ ಅಂದ್ಕೊಂಡಿದ್ದೆ, ಅಟ್ಲೀಸ್ಟ್ ನೋಡೋ ಅಂಥ ಅವಕಾಶ ಸಿಕ್ತು. ಸ್ನೇಹಿತರೆ, ಇನ್ನೊಂದು ವಿಚಾರ ಏನಪ್ಪ ಅಂದರೆ, ನಮ್ಮ ಮಾಸ್ತಿ ಆನೆ ಬಂದಿಲ್ಲ. ಯಾಕೆ ಬಂದಿಲ್ಲ ಮಾಸ್ತಿ ಅಂತ ಗೊತ್ತಿಲ್ಲ ಸ್ನೇಹಿತರೆ. ಒಟ್ಟು ನಮ್ಮ ಮಾಸ್ತಿನೂ ಸಹ ಲಿಸ್ಟಲ್ಲಿದ್ದ, ಆಂಧ್ರಾಗೆ ಹೋಗೋ ಅಂತ ಲಿಸ್ಟಲ್ಲಿದ್ದ. ಬಟ್ ಯಾಕೆ ಏನು ರೀಸನ್ ಅಂತ ಗೊತ್ತಿಲ್ಲ, ನಮ್ಮ ಮಾಸ್ತಿ ಆನೆ ಬಂದಿಲ್ಲ. ಅದನ್ನ ಒಂದೆರಡು ದಿವಸ ಬಿಟ್ಟು ಕಳಿಸ್ಬೋದು ಅಥವಾ ಕಳಿಸ್ತೇ ಇರ್ಬೋದು, ಅದು ಗೊತ್ತಿಲ್ಲ ಸ್ನೇಹಿತರೆ. ಒಟ್ಟು ಸಾಮಾಜಿಕ ಜಾಲತಾಣದಲ್ಲೆಲ್ಲ ಏನಾಗಿತ್ತು, ನಮ್ಮ ಮಾಸ್ತಿನ ಉಳಿಸ್ಕೋಬೇಕು, ನಮ್ಮ ಮಾಸ್ತಿನೇ ನಮ್ಮ ಕನ್ನಡದ ಆನೆ, ಅದು ಕನ್ನಡ ಕಲ್ತಿರೋವಂಥ ಆನೆ, ಅವನ್ನ ಉಳಿಸ್ಕೊಂಡ್ಲೇಬೇಕು ಅನ್ನೋ ರೀತಿಲಿ ತುಂಬ ಜನ ಹೋರಾಟ ಮಾಡಿದ್ರು ಸಾಮಾಜಿಕ ಜಾಲತಾಣದಲ್ಲಿ. ಸೊ ಅದ್ರ ಫಲವಾಗಿ ಅವನು ಬಂದಿಲ್ವಾ ಅಥವಾ ಏನು ಅಂತ ಗೊತ್ತಿಲ್ಲ ಸ್ನೇಹಿತರೆ. ಒಟ್ಟು ಮಿಕ್ಕಿದ ಎಲ್ಲ ಆನೆಗಳು ಸಹ ಬಂದಿದ್ದಾವೆ. ನಾನು ವಿಧಾನಸೌಧ ಎಂಟ್ರೆನ್ಸ್ಗೆ ಹೋಗಿದ್ದೆ, ಅಲ್ಲಿ ಆನೆಗಳ ನೇಮ್ ಬೋರ್ಡು ಏನು ನಮ್ಮ ಕಳಿಸ್ತಾ ಇದ್ದೀವಿ 6 ಆನೆಗಳು, ಆ ಆನೆಗಳ ನೇಮ್ ಬೋರ್ಡ್ನ ಮಾಡ್ತಾಯಿದ್ರು. ಏನು ನಾವು ಕಳಿಸ್ತಾ ಇದ್ದೀವಿ ಆ ಆನೆಗಳ ನೇಮ್ ಬೋರ್ಡ್ ಸಹ ಇಟ್ಟಿದ್ರು, ಸ್ಟೇಜ್ ಹಾಕಿದ್ರು, ಎಲ್ಲ ಸಹ ತಯಾರಿಯಾಗಿದೆ. ಇವನೇ ನೋಡಿ ಜೂನಿಯರ್ ಅಭಿಮನ್ಯು. ಕೊನೆ ಸಲ ಇವರ ಮಾತೃ ತಕ್ಕ ನಾನು ಮಾತಾಡಿಸಿದ್ದೆ, ಅವರ ಈ ಆನೆ ಬಗ್ಗೆ ಸಹ ಕೇಳಿದ್ದೆ. ದುಬಾರೆಯಲ್ಲಿ ಬಂದಿದ್ರು ಅವರು, ಯಾವುದೋ ಒಂದು ಹೆಣ್ಣಾನೆ ಬಿಟ್ಟು ಹೋಗೋಕ್ಕೆ. ಬಟ್ ಈಗ ಅವರಿಗೆ ಗೊತ್ತಿರಲಿಲ್ಲ ಅನ್ಸುತ್ತೆ ಈಗ ಆನೆ ಹೋಗ್ತಾ ಇರೋದು. ಏನು ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಸಕ್ಕರೆ ಬೈಲಿಂದ ಬಂದಿದೆ ಇವನು, ಮತ್ತು ಕೃಷ್ಣ ಅಂತ ಒಂದು ಆನೆ ಇದೆ. ಆ ಎರಡು ಆನೆ ಸಹ ಸಕ್ಕರೆ ಬೈಲಿಂದ ಬಂದಿರೋವಂಥದ್ದು. ಇನ್ನೆಲ್ಲ ದುಬಾರೆ ಆ ಸೈಡಲ್ಲಿ ಬಂದಿರೋವಂಥ ಆನೆಗಳು. ಅಭಿಮನ್ಯು ಇವನು ಕೂಡ ಚೆನ್ನಾಗಿದ್ದ ಸ್ನೇಹಿತರೆ. ಯಾಕಂದರೆ ಈ ರೀಸೆಂಟಾಗಿ ಅಭಿಮನ್ಯು ಮತ್ತು ಕೃಷ್ಣ ಇಬ್ಬರು ಸಹ ವೀನಿಂಗ್ ಆಪ್ರೇಷನ್ ಹೋಗಿದ್ರು ದಾಂಡೇಲಿಗೆ. ಅಲ್ಲಿ ಸಹ ಶಬ್ಬಾಷ್ ಅನ್ಸ್ಕೊಂಡ್ ಬಂದಿದ್ವು. ಯಾಕಂದರೆ ಕೃಷ್ಣ ಮತ್ತು ಜೂನಿಯರ್ ಅಭಿಮನ್ಯು ಆ ಒಂದು ವೀನಿಂಗ್ ಕೆಲಸದಲ್ಲಿ ತುಂಬ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿದ್ವಂತೆ. ಯಾಕಂದರೆ ಅಲ್ಲಿನ ಸ್ವತಃ ನೋಡಿದಂಥವ್ರೆ ನನಗೆ ಹೇಳಿದ್ದಾರೆ, ಅಣ್ಣ ಎಲ್ಲ ಕ್ಲ್ಯಾಪ್ಸ್ ಮಾಡಿಬಿಟ್ರು, ಎಲ್ಲ ಖುಷಿ ಪಟ್ಬಿಟ್ರು ನಮ್ಮ ಆನೆಗಳ ಕೆಲಸ ನೋಡಿ ಅಂತ. ಯಾಕಂದರೆ ಸಕ್ಕರೆ ಬೈಲಲ್ಲಿ ಮರಿ ಆನೆಗಳು ಸಹ ಕೆಲಸ ಮಾಡ್ತವೆ. ಯಾಕಂದರೆ ಅದು ಟ್ರೈನಿಂಗ್ ಕ್ಯಾಂಪ್, ಅದು Sakrebailu one of the oldest training camp ಅದು. ಸೊ ಅಲ್ಲಿನ ಆನೆ ನಮ್ಮ ಜೂನಿಯರ್ ಅಭಿಮನ್ಯು. ಇನ್ನು ಮಿಕ್ಕಂಥ ಎಲ್ಲ ಆನೆಗಳು ಸಹ ಅಲ್ಲೇ ಇದ್ದಾವೆ, ನೀವು ಗಮನಿಸ್ಬೋದು.
ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಿಂದ ಇದೇ ಮೊದಲ ಬಾರಿ ಒಂದು ನಮ್ಮ ಕರ್ನಾಟಕದಿಂದ ಹೊರ ರಾಜ್ಯಕ್ಕೆ ಹೋಗ್ತಿರುವಂಥ ಆನೆಗಳು ಅಲ್ಲಿ ಇದೇ ಫಸ್ಟು ನಾನು ನೋಡ್ತಾ ಇರೋದು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಿಂದ. ಸೊ ಒಂಚೂರು ಫೀಲ್ ಆಗೇ ಆಗುತ್ತೆ ಸ್ನೇಹಿತರೆ. ಬಟ್ ಅದು ಸರ್ಕಾರದ ಹಂತದ ಕೆಲಸಗಳಾಗಿರೋದ್ರಿಂದ ಅದು ರೆಗ್ಯುಲರು, ಇದೇ ಫಸ್ಟ್ ಅಲ್ವಲ್ಲ. ಸೊ ಹಂಗಾಗಿ ನಾವು ಜಾಸ್ತಿ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಈಗ ನೀವು ನೋಡ್ತಾ ಇರುವಂಥ ಆನೆ ಕೃಷ್ಣ ಸಕ್ಕರೆಬೈಲಿಂದ ಬಂದಿರುವಂಥದ್ದು. ಇದು ಆಗಲೇ ಹೇಳ್ದಾಗೆ ಅಭಿಮನ್ಯು ಇಬ್ಬರೂ ಸಹ ಒಟ್ಟಿಗೆ ಕಟ್ಟಿದ್ದಾರೆ. ಅವರ ಮಾವುತರು ಸಹ ಅಲ್ಲೇ ನಿಂತಿದ್ದಾರೆ ಸ್ನೇಹಿತರೆ. ಆನೆ ಅಡ್ಡ ಇದೆ. ಸೊ ಎಲ್ಲರೂ ಸಹ ಬೇಜಾರಾಗಿರ್ತಾರೆ ಸಾಮಾನ್ಯ, ಯಾಕಂದರೆ ಅವರು ದಿನದ 24 ಗಂಟೆನೂ ಆನೆ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾರೆ, ಆನೆ ಜೊತೆನೇ ಇರ್ತಾರೆ. ಹೀಗಿರೋದ್ರಿಂದ ಏನು ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಅಲ್ಲಿ ನಿಂತಿರೋದು ಕೃಷ್ಣ ಆನೆ ಮಾವುತರು, ಅಲ್ಲಿ ಯೂನಿಫಾರ್ಮ್ ಹಾಕೊಂಡು ಹೋಗ್ತಾ ಇದ್ದಾರಲ್ಲ ಅವರು. ನೋಡಿ ಬರ್ತಾ ಇದ್ದೀರಾ, ಇದೇ ಕೃಷ್ಣ ಆನೆ, ಅವರು ಕೃಷ್ಣ ಆನೆ ಮಾವುತರು ನೋಡ್ತಾ ಇರ್ಬೋದು ನೀವು. ಅವರು ಮುಟ್ಟಿ ಮಾತಾಡಿಸ್ತಾ ಇದ್ದಾರೆ ಆನೆಗೆ, ಪಾಪ ಕೊನೆ ಬಾರಿ ಮುಟ್ಟಿ ಮಾತಾಡಿಸ್ತಾ ಇದ್ದಾರೆ. ಬಟ್ ನನಗೆ ಆ ಕಡೆ ಹೋಗಿ ಆ್ಯಂಗಲಿಂದ ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ ಸ್ನೇಹಿತರೆ. ನನಗೆ ಏನು ಕೇಳ್ತೀರಾ ನೀವು, ನಿಮ್ಮ ಅಭಿಪ್ರಾಯ ಏನು ಇದ್ರ ಬಗ್ಗೆ ಅಂತ ಹೇಳಿದ್ರೆ ಸ್ನೇಹಿತರೆ, ಈಗ ನಾವು ಈ ಆನೆಗಳನ್ನ ಬೇರೆ ಸರ್ಕಾರಕ್ಕೆ ಕೊಡೋವಂಥದ್ದು ಇದೇ ಫಸ್ಟ್ ಅಲ್ಲ. ನಾವು ಆನೆಗಳನ್ನ ಕೊಡೋವಂಥದ್ದು ತುಂಬ ವರ್ಷಗಳಿಂದ ನಡ್ಕೊಂಡ್ಬಂದಿದೆ ನಮ್ಮ ಕರ್ನಾಟಕ ಸರ್ಕಾರದಿಂದ ಬೇರೆ ಬೇರೆ ರಾಜ್ಯಗಳಿಗೆ. ಯಾಕೆಂದರೆ ನಾನು ಅದ್ರ ಬಗ್ಗೆನೇ ಪರ್ಟಿಕ್ಯುಲರ್ ಆಗಿ ನಾವು ಯಾವ್ಯಾವ ವರ್ಷದಿಂದ ಎಷ್ಟು ಆನೆಗಳನ್ನ ಕಳಿಸಿದ್ದೀವಿ ಅಂತ ಅದರದ್ದೇ ಸಪ್ರೇಟ್ ವೀಡಿಯೋ ಸಹ ಮಾಡಿದೆ ಸ್ನೇಹಿತರೆ. ಅದು ಅಫಿಷಿಯಲ್ ನಂಬರ್ಸ್ ಎಲ್ಲ ಕೂಡ. ಸೊ ನೀವು ಅಲ್ಲಿ ಆ ವಿಡಿಯೋದಲ್ಲಿ ಹೋಗಿ ಕೂಡ ನೋಡ್ಬೋದು ಎಷ್ಟು ಆನೆಗಳು ನಾವು ಇದುವರೆಗೆ ಕಳಿಸಿದ್ದೀವಿ ಅಂತ. ಸೊ ಹೀಗಾಗಿ ನಾವು ಈ ಸಲ ಕಳಿಸ್ತಾ ಇರೋ ಆನೆಗಳು ಸಹ ನಾವು ಅಷ್ಟೊಂದು ಹೊಸ ಥರದ್ದು ಏನೋ ನಡೀದ್ಬಿಡ್ತು ಅನ್ನೋ ಥರ ನಡ್ಕೊಳ್ಳೋವಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ಇದು ಆವಾಗಿಂದ ನಡ್ಕೊಂಬಂದಿರೋಂಥ ಒಂದು ಸರ್ಕಾರಿ ವ್ಯವಸ್ಥೆಯಲ್ಲಿ ಒಂದು ಪ್ರಕ್ರಿಯೆ ಅಷ್ಟೇ ಸ್ನೇಹಿತರೆ ಇದು. ಬಟ್ ಏನು ಅಂದರೆ ಕೆಲವೊಂದು ಆನೆಗಳು ಪರ್ಸ್ನಲಿ ಅಟ್ಯಾಚ್ಮೆಂಟ್ ಆಗಿರ್ತವೆ. ಈಗ ಉದಾಹರಣೆಗೆ ಮಾಸ್ತಿ. ಸೊ ಅದು ಕನ್ನಡ ಕಲ್ತಿತ್ತು, ಕನ್ನಡ ಭಾಷೆಗೆ ರೆಸ್ಪಾನ್ಸ್ ಮಾಡ್ತಿತ್ತು ಅದು ಅಂತ ತುಂಬ ಜನ, ನಾವು ನಮ್ಮ ಕರ್ನಾಟಕದಲ್ಲಿ ಎಷ್ಟೋ ಜನ ಅಭಿಮಾನಿಗಳಿದ್ದಾರೆ ಅದಕ್ಕೆ. ಸೊ ಅದಕ್ಕೆ ಸ್ವಲ್ಪ ನಾವು ಭಾವನಾತ್ಮಕವಾಗಿ ಅಟ್ಯಾಚ್ ಆಗಿರ್ತೀವಿ ಕೆಲವೊಂದು ಆನೆಗಳಿಗೆ. ಸೊ ಈ ರೀತಿ ಆದಾಗ ಬೇಜಾರಾಗತ್ತಷ್ಟೇ ನಮ್ಮ ಆನೆಗಳು ಹೋಗ್ತಾ ಇದ್ದಾವೆ ಅಂತ. ಸೊ ನಾವು ಅದನ್ನು ಬಿಟ್ಟರೆ ಇದೊಂದು ನಾರ್ಮಲ್ ಸರ್ಕಾರದ ವ್ಯವಸ್ಥೆಯಲ್ಲಿ ನಡೆಯುವಂಥ ಪ್ರಕ್ರಿಯೆ ಅಷ್ಟೇ ಸ್ನೇಹಿತರೆ. ಯಾಕೆಂದರೆ ನಾವು ಆಂಧ್ರ ಪ್ರದೇಶವ್ರು ತಗೋತಾ ಇದ್ದಾರೆ ಅಂದರೆ ಅಲ್ಲೂ ಕೂಡ ಮಾನವ ಮತ್ತು ಪ್ರಾಣಿ ಸಂಘರ್ಷ ಹೆಚ್ಚಾಗಿರುತ್ತೆ. ಸೊ ಹೀಗಾಗಿ ಅವರು ಕೂಡ ಇವು ಅವರ ಒಂದು ಮಾನವ ಮತ್ತು ಪ್ರಾಣಿ ಸಂಘರ್ಷನ ತಡೆಯೋಕ್ಕೋಸ್ಕರ ನಮ್ಮ ಕರ್ನಾಟಕದ ಕುಮ್ಕಿ ಆನೆಗಳನ್ನ ತಗೋತಾ ಇದ್ದಾರೆ. ಆ್ಯಕ್ಚುಲಿ ಒಂದೂವರೆ ವರ್ಷದ ಮುಂಚೆನೇ ಎಲ್ಲ ಅಗ್ರಿಮೆಂಟ್ ಆಗಿತ್ತು ಸ್ನೇಹಿತರೆ.
ಬಟ್ ಈಗ ಒಂದೊಂದೇ ಬ್ಯಾಚ್ ಬ್ಯಾಚ್ ಥರ ಆರಾರು ಆನೆಗಳ ಥರ ಹೋಗ್ತಾ ಇದ್ದಾವೆ ಅಷ್ಟೇ. ನಾನು ನನ್ನ ಜವಾಬ್ದಾರಿಗಳಿರೋದ್ರಿಂದ ಹೊರಡ್ಬೇಕು ಸ್ನೇಹಿತರೆ. ಯಾಕಂದರೆ ಅವರು ಅವ್ರ ಜವಾಬ್ದಾರಿ ಮಾಡ್ತಾ ಇದ್ದಾರಲ್ವ, ನಾವು ನಮ್ಮ ಜವಾಬ್ದಾರಿ ಮಾಡ್ಕೊಳ್ಳೋಣ. ಯಾಕಂದರೆ ಇಲ್ಲಿ ಯಾರದು ನಮ್ಮದು ಅಂತ ಇಲ್ಲ, ಆನೆಗಳು ಯಾವತ್ತೂ ನಮ್ಮದಲ್ಲ, ಎಲ್ಲ ಒಂದು ಪ್ರೀತಿ ವಿಶ್ವಾಸ ಅಷ್ಟೇ ಸ್ನೇಹಿತರೆ ಆನೆಗಳ ಬಗ್ಗೆ. ಯಾಕಂದರೆ ಅವು ಯಾವತ್ತೂ ನಮ್ಮದಾಗಲ್ಲ. ಸೊ ನೋಡಿ ಅವರೆಲ್ಲ ಹೇಗೆ ಅವ್ರವ್ರ ಸರ್ಕಾರದ ಕೆಲಸಗಳು ಅವ್ರು ಮಾಡ್ತಾ ಇದ್ದಾರೋ, ಆನೆಗಳು ಕೊಡೋದು ತಗೊಳ್ಳೋದು. ಸೊ ಅದೇ ರೀತಿ ನಾವು ನಮ್ಮ ಕೆಲಸಗಳು ಮಾಡ್ಕೋಬೇಕಾಗತ್ತೆ. ಇದು ನಾವು ಏನು ಅಂತಂದರೆ ಒಂದು ಪ್ರೀತಿ ವಿಶ್ವಾಸದಲ್ಲಿ ಮಾಡುವಂಥದ್ದಷ್ಟೇ ಈ ಆನೆಗಳ ವಿಡಿಯೋನ.